Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ಪಾಪನು ಬೆಳಗ್ಗೆ ಬೇಗ ಎದ್ದಿದ್ದಾನೆ, ನಾನು ಎದ್ದಿದ್ದೀನಿ. ನಾನು ಎದ್ದು ಒಂದು 10 ನಿಮಿಷಕ್ಕೆ ಹಲ್ಲುಜ್ಕೊಂಡು ಮುಖ ತೊಳ್ಕೊಂಬರೋಷ್ಟೊತ್ತಿಗೆ ಇವನು ಎದ್ದೊಂಡಿದ್ದಾನೆ ಇವಾಗ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗೋಣ ಅಂತ ಬಿಟ್ಟು ಹೋಗ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮ ಏನು ಮಾಡ್ತಿದ್ದಾರೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಎಲ್ಲ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಸಾಂಬಾರಿಗೆ, ಇದು ಏನಕ್ಕೆ ಕೋಸಂಬರಿ ಪಲ್ಯಗೆ ಏನಕ್ಕಾರು ಇರ್ಬೋದು. ಇದು ತೊಗರಿ ಬೇಳೆನ ಏನಿದು
ಪಾಯಸಕ್ಕೆ ಯಾವುದು ಹೆಸರು ಬೇಳೆ.
ಹೆಸ್ರುಬೇಳೆ ಪಾಯಸ, ಹೆಸ್ರುಬೇಳೆ ಮತ್ತು ಗೌಲಿನ ಹಾಕ್ಬಿಟ್ಟು ಪಾಯಸ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಹಾಗೆ ಫ್ರೆಂಡ್ಸ್, ಈ ಕಡೆಗೆ ಕೋಸಂಬರಿ ಪಲ್ಯ ಹಾಕ್ತಾ ಇದೆ, ಕೋಸಂಬರಿ ರೆಡಿ ಆಗ್ತಾ ಇದೆ ಪಲ್ಯ ಎಲ್ಲ. ಈ ಕಡೆ ಪಾಯಸ ಇನ್ನೇನೋ ಬೇಯೋಕ್ಕೆ ಸ್ಟಾರ್ಟ್ ಮಾಡ್ಕೊ ಬೆಂದಿದೆ ಆಲ್ರೆಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಈ ಕಡೆ ಗೌಲಿ. ಹಾಗೇ ಇದನ್ನ ಹುರ್ಕೊಳಲ್ಲಮ್ಮ ಅಲ್ಲ, ಇದನ್ನು ಡ್ರೈ ಇದು ಗೋಡಂಬಿ ಮತ್ತು
ಹುರ್ದು ಎಣ್ಣೆಗೆ ಹಾಕೋದು, ಆಮೇಲೆ ಎಣ್ಣೆಗೆ ಹಾಕಿ ಎಲ್ಲ ತುಪ್ಪದಾಗೆ ಕರ್ದ್ಬಿಟ್ಟು ಹಾಕೋದು.
ತುಪ್ಪದಾಗೆ ಹಾಂ ಸ್ವಲ್ಪ ಎಣ್ಣೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಹುರಿ. ನೋಡಿ ಫ್ರೆಂಡ್ಸ್, ಇದನ್ನು ಇವಾಗ ಎಣ್ಣೆ ತುಪ್ಪದಲ್ಲಿ ಇವಾಗ ಇದನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಲಾಸ್ಟಿಗೆ ಹಾಕೋದು. ಇವಾಗ ಗೌಲಿ ಹಾಕಿದ್ದಾರೆ. ಇನ್ನೇನು ಇವಾಗ ರೋಸ್ಟ್ ಕೋಲಿ ಆದರೆ ಹಾಕಿದ ತಕ್ಷಣ ಆಫ್ ಮಾಡಬೇಕಾಗತ್ತೆ. ಇದು ರೋಸ್ಟ್ ಕೋಲಿ ಅಲ್ಲ, ಹಂಗಾಗಿ ಒಂದು ಸ್ವಲ್ಪ ಒಂದು 2 ನಿಮಿಷ ಕುದಿಯೋದಕ್ಕೆ ಬಿಟ್ಟು ಆಫ್ ಮಾಡಬೇಕಷ್ಟೆ ಅಲ್ಲಮ್ಮ? ಹ್ಞೂ ನಡಿಯಪ್ಪ, ಹ್ಞೂ ನಡಿ.
ಹೋಗು ಹೊರಗೆ ಕರ್ಕೊಂಡೋಗು.
ಅಮ್ಮ ಫ್ರೆಂಡ್ಸ್ ನೋಡಿ, ನಮ್ಮಮ್ಮ ಬೆಳಗ್ಗೆ ಎದ್ದೆಲ್ಲ ರಂಗೋಲಿ ಹಾಕಿ ಎಲ್ಲ ಹೂವು ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಬೆಳೆದಿರೋ ಗಿಡಗಳು, ತುಳಸಿ ಗಿಡ ಅಂತೂ ಸಖತ್ತು ಬೆಳೆದಿತ್ತು. ನೋಡಿ ಫ್ರೆಂಡ್ಸ್, ನೋಡಿ ಎಲ್ಲೂ ತುಳಸಿ ಗಿಡ ಎಲ್ಲೇ ಸಿಗುತ್ತಲ್ಲ ಎಲ್ಲ ತಗೋ ಹಾಕಿತ್ತು ನಮ್ಮಮ್ಮ. ನೋಡಿ ಎಲ್ಲೆಲ್ಲ ಎಷ್ಟು ತಗೊಂತಕ ಹಾಕಿದ್ದಾರೆ. ಇನ್ನು ಏನೇನೋ ಗಿಡಗಳನ್ನೆಲ್ಲ ತಂದು ತಂದು ಇಲ್ಲಿ ನೆಡ್ತಾಯಿದ್ರು ನಮ್ಮಮ್ಮ. ಅವೇನೇನು ಗಿಡ ಅಂತ ಸ್ವಲ್ಪ ದೊಡ್ಡದಾದ್ಮೇಲೆ ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಸ್, ಇದು ತೆಂಗಿನ ಗಿಡ ನೋಡಿ. ವಾವ್ ಫ್ರೆಂಡ್ಸ್, ನೋಡಿ ಇಲ್ಲಿ ಬ್ರಹ್ಮಕಮಲ ಮೊಗ್ಗಾಗಿದೆ ಚೆನ್ನಾಗಿ ಆಲ್ರೆಡಿ. Wow super. ನಾನು ನೋಡ ಇಲ್ಲ ಓಡಾಡ್ತಿದ್ದೆ, ನೋಡೋದೇ ಇಲ್ಲ ಕಡೆ ತಿರುಗಿ. ನೋಡಿ ಇಲ್ಲ ಒಂದು ತುಳಸಿ ಗಿಡ, ನೋಡಿ ಇಲ್ಲ ಒಂದು ತುಳಸಿ ಗಿಡ, ನೋಡಿ ಇಲ್ಲೂ ಒಂದು ತುಳಸಿ ಗಿಡ, ಎಲ್ಲೆಲ್ಲಿ ಹಾಕಿದ್ದಾರೆ ನೋಡಿ. ಮತ್ತು ಇಲ್ಲೂ ಯಾವುದೋ ಒಂದು 3 ಪಾಟ್ ಇವನು ಬಿಟ್ಟಿಲ್ಲ ನೋಡ್ರಿ. ಇದು ನೀರಿಗೆ ವಾಟರ್ ಕ್ಯಾನಿಂದು, ಇದು ಎಣ್ಣೆ ಕ್ಯಾನಿಂದು, ಇದು ಚಾಕ್ಲೇಟ್ ಬಾಕ್ಸ್, ಮೂರು ಬಿಟ್ಟಿಲ್ಲ. ನೆಕ್ಸ್ಟ್ ಇದರಲ್ಲಿ ಚೆನ್ನಾಗಿ ಹೂವು ಬರ್ತವೆ ಅಂದರೆ ಸಿಕ್ಕಾಪಟ್ಟೆ ಹೀಟಲ್ಲಿದೆ, ನಿಲ್ಕಲ್ಲ.
ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗಿ ಬರ್ತೀನಿ. ನಮ್ಮ ಅಮ್ಮ ಏನೊಂದು 10 ನಿಮಿಷ ಆದರೂ ಬೈದ್ಬಿಡ್ತಾರೆ. ಫಸ್ಟು ಹೋಗಿ ಬರ್ತೀನಿ. ಅವನ ನಮ್ಮ ಪಾಪನ ಬೈದು ಬಿಡುತ್ತೆ ಅಂದಲ್ಲ, ಇವನಿಗೆ ನಗು ಬಂದ್ಬಿಟ್ಟಿತಿ. ಸಾಂಬಾರು, ಪಾಯಸ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ಅಮ್ಮರದು ಮದುವೆ ಆಗಿ 30 ವರ್ಷದ್ದು ಮಾಡ್ತಾ ಇರೋದು. ಸ್ವಲ್ಪ ನಗು ಮುಖ ಮಾಡ್ಕೊಂಡು ಕೆಲಸ ಮಾಡವ. ಇಲ್ಲೇ ಇರು, ಹಾಂ ಮಂಕ ಬೇಡ, ಇಲ್ಲೇ ಇರು ಅಮ್ಮ ಹತ್ರ. ಹಾಲು ಕುಡಿ, ಹಾಲು ಕಾಯಿಸ್ಕೊಂಡು ಹಾಲು ಕುಡಿ.
ಏನು ಅಡುಗೆ ಹಾಕಿದ್ದು ಹೇಳ್ತಾಳ.
ಅಮ್ಮ ಹಾಲು ಕಾಯಿಸ್ಕೊಡಮ್ಮ, ಅವನ್ನೇ ಹಾಲು ಕಾಯಿಸ್ಕೊಂಡು ಹಾಲು ಕುಡಿ ಅಂತಿದ್ದೀನಿ. ಬಾಳೆಹಣ್ಣಿನ ಗೊನೆ ನೋಡಿ ಫ್ರೆಂಡ್ಸ್, ನಮ್ಮ ಗಿಡದಲ್ಲಿ ಬಿಟ್ಟಿರೋ ಹೂವುಗಳು, ದಾಸವಾಳದ ಹೂವು, ಹಾಗೆ ಗರ್ಕೆ ಎಲ್ಲ ಕಿತ್ಕೊಂಬಂದಿತ್ತವಮ್ಮ. ವಿಘ್ನೇಶ್ವರನ್ ಮಾಡಿ ಇಕ್ಕಿ ಪೂಜೆ ಮಾಡೋಕ್ಕೆ ಇವತ್ತು ಆ್ಯನಿವರ್ಸರಿ, ಮದುವೆ ಆಗಿ 30 ವರ್ಷದ್ದು ಆ್ಯನಿವರ್ಸರಿ, ಅದಕ್ಕೋಸ್ಕರ ಪೂಜೆ ಎಲ್ಲ ಮಾಡೋಣ ಅಂತ. ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗಿ ಬರ್ತೀನಿ, ಏನೋ ಇಸ್ಕೊಬರ್ಬೇಕಾಯ್ತು, ಹಂಗಾಗಿ ಹೋಗಿ ಬರ್ತೀನಿ. ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗಿ ಬಂದೆ. ನಮ್ಮ ಅಮ್ಮ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ. ಆ ಕಡೆ ಎಲ್ಲ ಕೋಸಂಬರಿಗಳೆಲ್ಲ ರೆಡಿ ಆಗ್ತಾ ಇದೆ. ಈ ಕಡೆ ಹಸೆ ಕೋಸಂಬರಿ ರೆಡಿಯಾಗಿದೆ ಆಲ್ರೆಡಿ.
ನಿಂಬೆಹಣ್ಣು ಇಸ್ಕೊಂಬರಕ್ಕೆ ಹೇಳಿ ಅದಕ್ಕೆ ನಿಂಬೆಹಣ್ಣು ಅಂತ.
ನೀವು ಐತಕ್ಕೂ ಕೊಡೋಕೆ ಹೋಗ್ತಿಲ್ಲ, ಇಸ್ಕೊಂಬರಂತೆ.
ಹಾಂ.
ಐತಕ್ಕೂ ಕೊಡೋಕೆ ಹೋಗ್ತಿಲ್ಲ, ಹೋಗಿ ಇಸ್ಕೊಂಬರಂತೆ. ಹಾಗೆ ಫ್ರೆಂಡ್ಸ್, ಇವಾಗ ಇದು ಕೋಸಂಬರಿನೂ ಆಲ್ರೆಡಿ ಇನ್ನೇನು ರೆಡಿಯಾಗಿದೆ. ಲಾಸ್ಟಲ್ಲಿ ನಿಂಬೆ ಹಣ್ಣು ಹಿಂಡಿದ್ರೆ ಮುಗೀತು. ಚಿತ್ರಾನ್ನ ಮಾಡ್ತೀಯಮ್ಮ?
ಏನು
ಐದಕ್ಕೆ ಚಿತ್ರಾನ್ನ ಮಾಡ್ತೀಯ ಅಂದವಳಿ, ಚಿತ್ರಾನ್ನ ತಿನ್ಗಿ ನಂಗೆ ಇರಬೇಕು.
ಅವಳಿ.
ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗಿ ಬಂದೆ. ಬಂದ ತಕ್ಷಣ ಆಲ್ರೆಡಿನೇ ಕೋಸಂಬರಿ ಸಾಂಬಾರಿನ ಒಗ್ಗರಣೆ ಯಾಕಾಯಿತು, ರೆಡಿ ಆಯಿತು ಎಲ್ಲ. ಹಾಗೆ ನಮ್ಮ ಅಕ್ಕ ಹೋದಾಗ ಚಿತ್ರಾನ್ನ ಮಾಡ್ತಿದ್ದೀರಾ ಅಂತ ಕೇಳಿದ್ಲು. ಮೋಸ್ಟ್ಲಿ ಅಡುಗೆ ಚಿತ್ರಾನ್ನ ತಿನ್ನಂಗೆ ಆಗಿರಬೇಕು, ಗೊತ್ತಿಲ್ಲ. ಲಾಸ್ಟಲ್ಲಿ ನೋಡೋಣ, ಎಲ್ಲ ಅಡುಗೆ ಆದಮೇಲೆ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕೋದಿದ್ರೆ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ಎಲ್ಲ ಅಡುಗೆ ಎಲ್ಲ ರೆಡಿ ಆದಮೇಲೆ ಮತ್ತೆ ಸಿಗ್ತೀನಿ. ಇನ್ನು ನಾನಿನ್ನು ಇವಾಗ ಎದ್ದಿದ್ದೀನಿ, ಎದ್ದು ಎಲ್ಲ ಕ್ಲೀನ್ ಮಾಡಿಕೊಟ್ಟು ಎಲ್ಲ ಬೆಳಗಿಕ್ಕಿ ಎಲ್ಲ ರೆಡಿ ಮಾಡಿಕೊಟ್ಟು ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೋಬೇಕು. ಆಮೇಲೆ ಅಷ್ಟೊತ್ತಿಗೆ ನಮ್ಮ ಅಪ್ಪಾಜಿ ಬರುತ್ತೆ. ಅಪ್ಪಾಜಿ ಏನಾದ್ರು ಕೆಲಸ ಇದ್ದರೆ ಹಂಗೆ ಹೋಗ್ತಿರ್ತಾರೆ. ಅದಕ್ಕೆ ಫಸ್ಟು ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಮ್ಮ ಅಪ್ಪಾಜಿಗೆ ಫೋನ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಕೇಕ್ ಒಂದು ಆರ್ಡ್ರ್ ಕೊಟ್ಟಿಲ್ಲ, ಹಾಗೆ ರೆಡಿಯಾಗಿ ತೊಗೊಂಬರ್ತೀವಿ. ಈಗೇನೋ ಎಲ್ಲ ರೆಡಿನೇ ಇಟ್ಕೊಂಡಿರ್ತಾರೆ, ಆಲ್ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಂಗಾಗಿ ಅದ್ರ ಮೇಲೇನು 30 ವರ್ಷದ ಆ್ಯನಿವರ್ಸರಿ ಅಂತ ಬಿಟ್ಟು ಬರೆಸ್ಕೊಂಡು ತೊಗೊಂಬರ್ಬೇಕು. ಆಮೇಲೆ ಹೂವು ತೊಗೊಂಬರ್ಬೇಕು. ಅದು ನೋಡೋಣ, ನಮ್ಮ ರಾಖಿ ಬಂದ ಏನಾದ್ರು ನನಗೆ ಕರ್ಕೊಂಡು ಹೋದರೆ ತೋರಿಸ್ತೀವಿ ಫ್ರೆಂಡ್ಸ್, ಎಲ್ಲೆಲ್ಲಿ ಹೋಗ್ತೀವಿ, ಎಲ್ಲಿ ನಮ್ಮ ಹೊಸದುರ್ಗದಲ್ಲಿ ಎಲ್ಲಿ ಮಾರ್ಕೆಟಲ್ಲಿ ಹೂವಿನಾರ ತರ್ತೀವಿ, ಪ್ರತಿಯೊಂದು ತೋರಿಸ್ತೀನಿ. ಆಮೇಲೆ ನಮ್ಮ ಹೊಸದುರ್ಗದ ಮಾರ್ಕೆಟು, ಅಲ್ಲ ಮಾರ್ಕೆಟ್ ಒಳಗಡೆ ಹೋದರೆ ತೋರಿಸ್ತೀನಿ ಮಾರ್ಕೆಟು, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೋರಿಸ್ತೀನಿ. ಸಂತೆ ಮಾರ್ಕೆಟು ನಮ್ಮ ಹೊಸದುರ್ಗದಲ್ಲಿ ಎಲ್ಲಿ ನಡೆಯುತ್ತೆ, ಬಂಡೆ ಸಂತೆಯಲ್ಲಿ ನಡೆಯುತ್ತೆ. ಅಲ್ಲಿ ಕೋಟೆ ಹತ್ರ, ನಮ್ಮ ಕೋಟೆ ಹತ್ರ ಮುಂಚೆ ನಾವು ಅಲ್ಲೇ ಇದ್ದಿದ್ದು, ಅಲ್ಲಿ ಬಂಡೆ ಸಂತೆ ಮೇಲೆ ನಡೆಯುತ್ತೆ. ಆಮೇಲೆ ಮಾಮೂಲಿ ರೆಗ್ಯುಲರಾಗಿ ಬಸ್ ಸ್ಟ್ಯಾಂಡಲ್ಲಿ ಯಾವಾಗಲೂ ಇರುತ್ತೆ ಮಾರ್ಕೆಟು. ಓಕೆ ಫ್ರೆಂಡ್ಸ್, ನೋಡೋಣ, ನಮ್ಮ ರಾಖಿ ಬಂದಮೇಲೆ ಕರ್ಕೊಂಡು ಹೋದರೆ ತೋರಿಸ್ತೀನಿ. ಓಕೆ, ಹಾಗೆ ಫ್ರೆಂಡ್ಸ್ ಬನ್ನಿ, ಏನೇನು ಫುಲ್ ಎಲ್ಲ ರೆಡಿಯಾಗೈತೆ ಇವಾಗ ತೋರಿಸ್ತೀನಿ. ಪಾಯಸ ರೆಡಿಯಾಗಿದೆ, ನೆಕ್ಸ್ಟ್ ಈ ಕಡೆಗೆ ಕಡಲೆಬೇಳೆ ಕೋಸಂಬರಿ ರೆಡಿಯಾಗಿದೆ. ಈ ಕಡೆ ಹೇಳಿದ್ನಲ್ವ ನಮ್ಮ ಮಕ್ಕಳಿಗೆ ಚಿತ್ರಾನ್ನ ತಿನ್ನಂಗಾಗಿತ್ತು ಅಂತ ಬಿಟ್ಟು ಅದಕ್ಕೆ ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮಮ್ಮ ತಗೊಂಡು ಬಾಕ್ಸಲ್ಲಿ ಹೋಗಿದ್ದಾರೆ ಆಲ್ರೆಡಿ. ಈ ಕಡೆಗೆ ಸಾಂಬಾರು ರೆಡಿಯಾಗಿದೆ. ಈ ಸೈಡು ಕೋಸಂಬರಿ ರೆಡಿಯಾಗಿದೆ. ಇದು ತುಪ್ಪ ಒಂದು ಲೋಟಕ್ಕೆ ಹಾಕಿಟ್ಟಿದ್ದಾರೆ. ಹಾಗೆ ಫ್ರೆಂಡ್ಸ್, ಅನ್ನ ಎಲ್ಲ ರೆಡಿಯಾಗಿದೆ. ಅನ್ನ ಯಾವ ಪಾತ್ರೆಯಲ್ಲಿ ಐತೆ? ಇಲ್ಲಿ ಅನ್ನ ಇಲ್ಲಿ ರೆಡಿಯಾಗೈತೆ. ಯಾಕೆಂದರೆ ಎರಡು ಮನೆಗಲ್ವ, ಹಂಗಾಗಿ ಅನ್ನ ಜಾಸ್ತಿ ಮಾಡಿದಾರಮ್ಮ. ಹಾಗೆ ಫ್ರೆಂಡ್ಸ್, ಇಷ್ಟು ಅಡುಗೆ ಎಲ್ಲ ರೆಡಿಯಾಗಿತ್ತೆ. ಎಲ್ಲ ಪಾತ್ರೆ ಎಲ್ಲ ತೊಳೆದೀನಿ. ಮುಸ್ರೆ ಅದೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ, ಕಸ ಇದೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನೆಲ್ಲ ಒರೆಸಿಟ್ಕೊಂಡ್ರೆ ಫುಲ್ ರೆಡಿ ಆಗುತ್ತೆ. ಆಮೇಲೆ ಕೇಕೆಲ್ಲ ತೊಗೊಂಬರ್ಬೇಕು, ಇನ್ನೂ ತೊಗೊಂಬಂದಿಲ್ಲ. ಹಾಗೆ ಫ್ರೆಂಡ್ಸ್, ಇವಾಗ ನಾನು ರಾಕಿ ಕೇಕ್ ತೊಗೊಂಡು ಹೂವಿನಾರ ತೊಗೊಂಡು ಬರೋದಕ್ಕೆ ಹೋಗ್ತಿದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ನಾನು ಐಟಮ್ಸ್ ಇಟ್ಕೊಂಡಿದ್ದಾನೆ, ಎಲ್ಲ ಅಳಿಸಾಕ್ಬಿಟ್ಟಿದ್ದೇನೆ. ಇವಾಗ ಕೆಳಗಡೆ ಹೋಗಿ ಕೇಕ್ ತೊಗೊಂಡು ಹಾರ ತೊಗೊಂಡು ಬರ್ತೀವಿ ಫ್ರೆಂಡ್ಸ್. ಬೇಗ ರೆಡಿಯಾಗಿ ಹೋಗ್ತೀನಿ. ನಮ್ಮ ಅಮ್ಮ ನಮ್ಮ ಅಕ್ಕರ ಮನೆಗೆ ಹೋಗಿ, ನಮ್ಮ ಅಕ್ಕರ ಮನೆಗೆ ಊಟ ಕೊಟ್ಟು ಬರೋಕೆ ಹೋಗಿದ್ರೆ ಅಷ್ಟರೊಳಗೆ ನಾವು ಹೋಗಿ ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡಿ ಫ್ರೆಂಡ್ಸ್, ತಮ್ಮ ಪಾಪ ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ. ಚಾಕ್ಲೇಟ್ ಎಲ್ಲ ತಿಂದು ಬಾಯೆಲ್ಲ ಗಲೀಜು ಮಾಡ್ಕೊಂಡಿದ್ದಾನೆ ಆಲ್ರೆಡಿ.
ಅದನ್ನು ಹಾಕ್ತೀವಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಪ್ಪ ಏನೋ ಹೊಸ ಡ್ರೆಸ್ ಹಾಕೊಂಡಿಲ್ಲ, ಆಮೇಲೆ ಹಾಕೊಳ್ಳುತ್ತೆ. White and white shirt, white and white ಪಂಜೆ ಹಾಕೊಳ್ತಾರೆ.
ನಿಂಗೆ ಆಡ್ತಾರೆ, ನಾನು ಮಾಡ್ತೇನೆ ಈಗ.
ಯಾಕೆ?
ದಾವಣಗೆರೆಗೆ ಹೋಗ್ಬೇಕು ನಾನು.
ಹಾಂ ನೋಡಿ ಫ್ರೆಂಡ್ಸ್, ಅವ್ರದ್ದು ಆ್ಯನಿವರ್ಸರಿ ಕಂಡು ಅವರೇ ಇರಲ್ಲ, ನಾವು ಹೋಗ್ತೀವಿ ಹೋಗ್ತೀವಿ ಅಂತಾರೆ. ನೋಡಿ, ಅಂಥದ್ರಾಗೂ ನಾವು ಹಿಂಸೆ ಮಾಡಿ ಉಳಿಸ್ಕೊಂಡು ಎಲ್ಲ ಕೇಕೆಲ್ಲ ಕಟ್ ಮಾಡಿಸ್ಬೇಕು. ಹಾಗೆ ಫ್ರೆಂಡ್ಸ್ ನೋಡಿ, ಕೆಳಗಡೆ ಹೋಗ್ತಾ ಇದ್ದೀವಿ ಕೇಕು ಹೂವಿನಾರ ತೊಗೊಂಬರೋಕ್ಕೆ. ಬೈಕಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ತಾನು ರಾಕಿ ಮತ್ತು ಪಾಪ ಮೂರು ಜನ ಬೈಕಲ್ಲಿ ಹೊರಟಿದ್ದೀವಿ ಕೇಕು ಮತ್ತು ಹೂವಿನಾರ ತೊಗೊಂಬರೋಣ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ಫುಲ್ ಖುಷಿಯಾಗಿತ್ತು ನಮಗೆ. ನಾನು ನಮ್ಮ ಅಕ್ಕ ಹೋದ ವರ್ಷನೇ ಮಾತಾಡ್ಕೊಂಡಿದ್ವಿ, ಈ ರೀತಿ ಮುಂದಿನ ವರ್ಷ ಈ ರೀತಿಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ಅದೇ ರೀತಿಯಾಗಿ ಮಾಡ್ತಾಯಿದ್ದೀವಿ. ಹಾಗೆ ನಮ್ಮ ಅಕ್ಕ ಇವಾಗ ಪ್ರೆಗ್ನೆಂಟ್ ಬೇರೆ, ಅವಳು ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ನಾ ಅಪ್ಪಾಜಿ ಅಮ್ಮಂಗೆ ಬಟ್ಟೆ ಎಲ್ಲ ಕೊಡ್ಸಿದ್ಲು. ನಾನು ಕೇಕು ಹೂವಿನಾರ ಹಾಗೆ ಹೂವು ಇದನ್ನೆಲ್ಲ ನಾನು ತೊಗೊಂಬರ್ತೀನಿ ಅಂತ ಇಬ್ಬರು ಶೇರ್ ಮಾಡ್ಕೊಂಬಿಟ್ಟು ಮಾಡ್ತಾಯಿದ್ವಿ ಖುಷಿಯಿಂದ. ಹಾಗೆ ಫ್ರೆಂಡ್ಸ್, ನಮ್ಮ ಅಮ್ಮ ನಮ್ಮ ಅಪ್ಪಾಜಿ ಅಂತೂ ನಿಜವಾಗ್ಲೂ ಸಕ್ಕತ್ತಾಗಿ ಕಾಣಿಸ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ಸೀರೆನೂ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಮ್ಮ ಅಪ್ಪಾಜಿಗೆ ವೈಟ್ ಪಂಜೆ ವೈಟ್ ಶರ್ಟ್ ಹಾಕೊಂಡಿದ್ರಲ್ಲ, ಇಬ್ಬರಿಗೂ ಜೋಡಿ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ಫ್ರೆಂಡ್ಸ್, ಅಪ್ಪ ಅಮ್ಮರು ನಮ್ಮ ಹತ್ರ ಏನೂ ಕೇಳಲ್ಲ. ಈ ರೀತಿಯಾಗಿ ಚಿಕ್ಕ ಪುಟ್ಟವನ್ನ ನಾವೇ ಅರ್ಥ ಮಾಡ್ಕೊಂಡು ಮಾಡಿದರೆ ಅವ್ರಿಗೂ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, 30 ವರ್ಷದಿಂದ ಸಂಸಾರ ಮಾಡಿದ್ದಾರೆ ನೋಡ್ರಿ, ಹಿಂಗೆ ಜಗಳ ಆಡ್ಕೊಂಡೆ ಸಂಸಾರ ಮಾಡ್ಬಿಟ್ರು ಅವ್ರ ಕೊನೆಗೂ.
ಒಂದೊಟ್ಟು ನೀರು
ಮಾಡ್ಬೇಕು.
ಇಲ್ಲ ಇಲ್ಲ, ಕಾಣಿಸಿಲ್ಲ.
ಜಗಳ ಆಡ್ಕೊಂಡು ಸಂಸಾರ ಮಾಡಿದ್ವಿ.
ಜಗಳ ಆಡ್ಕೊಂಡೆ ಸಂಸಾರ ಮಾಡಿದ್ದಾರೆ.
ಅಲ್ಲಿ ಬಂಡ್ರು ಅಂತ.
ಅಣಗಿಕ್ಕಲ್ಲ ಹಾಕಕ್ಕೆ.
ಪಾಪ ಇಲ್ಲ ನೋಡ್ರಿ ನಮ್ಮನ್ನ ಇಲ್ಲಿ ಬನ್ನಿ.
ಮದುವೆ ಕೀರ್ತಿ ಮದುವೆ.
ಏಯ್ ಬಾ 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 ಈ ಕಡೆಗೆ ಬಾ ಚಿನ್ನಿ.
ಬಿಡೆ ನಿಂತ್ಕೊಂಡು.
ಇರ್ಲಿ ಬಿಡೆ, ಏನಾಗಲ್ಲ ಬಿಡೆ.
ಫೋಟೋ ತೆಗಿಬೇಕಾದ್ರೆ ಹೋಗೋದು ಬಾರವ.
ಬ್ಯಾಡ ಬಿಡೆ ಅಶು, ತಡಿಯಪ್ಪಾಜಿ.
ತಡೆ ಬಡಿ.
ಅಯ್ಯೋ.
ನೋಡಿ ಈಗ
ಹಾಂ ಸರಿ, ಹಾರ ಬದಲಾಯಿಸ್ಕೊಳ್ರಿ.
ಚೇಂಜ್ ಮಾಡು.
ತಗೊಳಮ್ಮ.
ಹಾಂ
ಈ ತಗೊಂಡು.
ಅಯ್ಯೋ ನಾಚಿಕೆ, ಮದುವೆ ನೀನು ಕಳೆ ಬಂದ್ಬಿಡ್ತು.
ಇದೆ ಅಕ್ಕ. ದಾರ ಒಂಚೂರು ಹಿಂಗ್ ದಾರ ಹಿಂದೆ ಕಟ್ಟೋದಲ್ಲ.
ದಾರ ಹಿಂದಕ್ಕೆ ತಡಿ, ಹಾಕಿದ್ಮೇಲೆ ಕಟ್ಟನ್.
ಹ್ಞೂ ತಡಿ, ಹಾಕಿ ಈಗ.
ಹಾಂ ಹಾಕ್ರಿ, ತಡಿ ಚಿನ್ನಿ.
ಅಲ್ಲಿ ಕಟ್ಟೆ ಬಿಡ್ತಪ್ಪಾಜಿ.
ನೋ
ತಡಿ, ಇದು ಜಡೆ ತಕೊಂತ.
ಅಪ್ಪಾಜಿ ತಡಿ, ಬಿಡಿಲಿ ಫಸ್ಟ್ ಹಾಕಿ ಬಿಡಿಲಿ, ಹಿಡ್ಕೈಲಿ ಫಸ್ಟ್ ನೀನು ಅಮ್ಮನ್ ತಕ. ಹಂಗೆ ತಡಿಯಮ್ಮ, ತಕಬೇಡ ನೀನು, ತಡಿಯಮ್ಮ ತಡಿ, ಜಡೆ ತಕಬೇಡ, ಮತ್ತೆ ಏನು
ಜಡೆ ಜಡೆ.
ಓ
ಮಾಡಂತ್ರಿ. ಹಾಂ ಹ್ಞೂ ಹಂಗೆ ಹಾಕೇನು ಬಿಡಿಲಿ. ನೋಡಿ ಫ್ರೆಂಡ್ಸ್, ನಮಗೆ ಗೊತ್ತಿರಂಗೆ ಮಾಡ್ತಿದ್ದೀವಿ.
ಈ ಕಡೆ
ಇವಾಗ ತೆಗಿ ವಾಪಸ್ ತಗೊಳ್ರಿ ನೀವು ನೀವೇ.
ಈಗ ಎಕ್ಸ್ಚೇಂಜ್ ಮಾಡೋಣ.
ಹಾಂ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕಳ್ರಿ ಈಗ. ಕಟ್ಕೊಳ್ರಿ, ಕಟ್ಕ ಹಾಕಮ್ಮ, ಕಟ್ಟು ನೀನು ಮುಂಚೆನೇ ಕಟ್ಬಿಡು ಅವನು.
ಏ ತೊಡಿಯೋ.
ಅಜ್ಜಿ ಮದುವೆ ಆಗ್ತಿದ್ದೀನಿ ಮತ್ತೆ ಎರಡನೇ ಮದುವೆ.
ಥೂ ಮುಕ್ಕಳೆ ಅಂತೀವಿ.
ಏ ಕೊಡಿಲಿ ಅಂತ ಕೊಡಿಲಿ ಅಂತ.
ಹೂ ಕೊಡಿಲಿ ಹೂ ಕೊಡಿಲಿ ಅಂತಿರೋದವನು.
ಕ್ವಾ.
ತಡಿ.
ಹಾಕೆ ನೀನ ಕೊಡೋದಲ್
ಸಾಕ್ ತಂಬ ಲೇ, ಒಂದ್ ಗಂಟೆ ಹಾಕಿ.
ನೋಡಿ ಫ್ರೆಂಡ್ಸ್,
ಕಣೆ, ನೀನೇ ಹಾಕು.
ಹಾಕೋ.
ತಡಿ ತಡಿ, ಗೀರಿ ತಿರುಗ್ಸೆ.
ತಡೀರೇ, ನಾನು ವೀಡಿಯೋ ಮಾಡ್ದಲ್ಲ ಹಾಕೋಬೇಡ್ರಿ. ಹಾಂ
ಯಾಕ?
ಏ ಚಪ್ಪಳೆ ಕ್ಲಾಪ್ ಮಾಡ. ಹಾಂ
ಹಾಂ ಈಗ ಚೆನ್ನಾಗಿ ಕಾಣತ್ ನೋಡಿ.
ಹಾಂ ಆಯ್ತು.
ಹ್ಞೂ
ಈಗ ಕೇಕ್ ಕಟ್ ಮಾಡೋದು. ಇವಳು ಅಳ್ತೆ ಬಿಟ್ಲು.
ತಡಿ, ಅದೇನು
ಬೆಂಕಿ ಪಟ್ಟಣ.
ಆಂಟಿ ಹೇಳ್ಬಾರ್ದು.
ಖುಷಿ ಕಣವ ಹೆಣ್ಮಕ್ಳಿಗೆ ನಿಂಗೆ ಏನು ಗೊತ್ತು.
ನಿಲ್ಕಳ್ರಿ ಇಲ್ಲಿ, ಫೋಟೋ ತೆಗಿಯೋಣ. ಫೋಟೋ ತೆಗಿಯೋಣ ತಡ್ರಿ ಇಲ್ಲಿ.
ನಮ್ಮ ಅಮ್ಮಗಂತ ಸಿಕ್ಕಾಪಟ್ಟೆ ಖುಷಿ ಆಗೈತೆ ನೋಡ್ರಿ.
ತಡ್ರಿ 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 ತಡ್ರಿ.
ನಮ್ಮ ಅಪ್ಪಾಜಿಗೂ ಇಷ್ಟ ತನಕ
ಕೆಳಗೈತೆ ಬೆಂಕಿ.
ಏ ಮೊಬೈಲ್ ಈ ಕಡೆ ತಗೊಳ್ಳಷ್ಟು.
ಕಾಣಿಸ್ಲಿಲ್ಲ, ಇವಾಗ ಮದುವೆ ಗಂಡಿಗೆ ಕಳೆ ಬಂದಿದ್ದೀನಿ ನೋಡಿ.
ಇಲ್ಲಿ ನೋಡ್ರಿ ಇಲ್ಲಿ ಆಂಟಿ, ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ ಆಂಟಿ. ಅಂಕಲ್
ಕರೆಕ್ಟಾಗಿ ನಿಂತ್ಕೊಳಪ್ಪಾಜಿ, ಸ್ಟ್ರೈಟ್ ನಿಂತ್ಕ.
ನಿಲ್ಕೊಳ್ರಿ. ಹಂಗೆ ಇರ್ರಿ, ಹಂಗೆ ಇರ್ರಿ, ಹಂಗೆ ಇರ್ರಿ.
ಚಿನ್ನ ಈ ಕಡೆ ಬಾಯ್ಲಿ ಬಾಯ್ಲಿ ಪಾಪ ಬಾಯ್ಲಿ.
ತಡ್ರಿ ತಡ್ರಿ ತಡ್ರಿ, ಇದೊಂದು ಫೋಟೋ ಇದು ಮಾಡಿಸ್ಕೊಂತ್ರಿ.
ನಾನು ತಡಿ
ಸಾಕು ತಗೋ.
ಕ್ಲೀನಾಗಿ ಅಪ್ಪಾಜಿ, ಕ್ಲೀನಾಗಿ ಒಂಚೂರು ಭುಜದಿಂದ ಒಂಚೂರು ಆ ಕಡೆ ಕಿಡ್ಕ ಕೈಯ.
ಹಾಂ ತಡಿ.
ಅಲ್ಲ ಅಪ್ಪಾಜಿ ಕರೆಕ್ಟ್ ನಿಂತ್ಕ.
ಏ ಚೆನ್ನಾಗಿ ಬಂದಿತ್ತು ಬಿಡು.
ಹ್ಞೂ
ಸೂಪರ್ ಉಂಟು.
ಏ ಏ ಸೂಪರ್ ಆಗೈತಾ? ಹಾಂ
ಇದು
ಬಾಯ್.
ಸೂಪರ್ ಅನ್ನು
ಅಲ್ಲ.
ಸುಮ್ಮನೆ ರಶು.
ಅಂತ ತಡಿ
ಹಿಂದಿರ್ಕಳೆ.
ದೊಡ್ಡ ಅಮ್ಮ ನನಗೆ ಭಯ.
ಇಷ್ಟೇ.
ಅಷ್ಟೇ.
ಅಷ್ಟೇ ಅದು ಕೊಯ್ಯೋದೀಗ.
ಕಟ್ ಮಾಡಿ.
ಕೇಕ್ ಕಟ್ ಮಾಡಿರಿ.
ಚಾ ಕೊಡಮ್ಮ.
ಚಾಕೆ ಅದು ಕೊಯ್ಯಪ್ಪಾಜಿ.
ಅಮ್ಮ
ಹಂಗಲ್ಲ, ಅದಕ್ಕೆ ಹಿಂಗೆ.
ಹ್ಯಾಪಿ ಆನಿವರ್ಸರಿ.
30 ವರ್ಷದ ಹ್ಯಾಪಿ ಆ್ಯನಿವರ್ಸರಿ. 30 ವರ್ಷ ಆಯಿತು ಮದುವೆ ಆಗಿ ನಮ್ಮ ಅಪ್ಪಾಜಿ ಅಮ್ಮರು.
ಹ್ಞೂ ತಡಿ ಕೀರ್ತಿ, ನೀನೇ ಫಸ್ಟ್ ಹೋಗುವಂತೆ.
ಹ್ಞೂ
ನಗು ನೋಡವ.
ತಿನ್ನೋದನ್ನ
ಚಪ್ಪಾಳೆ ತಟ್ಟಿ.
ಜಾಸ್ತಿ
ಚಪ್ಪಳೆ ತಟ್ರಿ. ಕ್ಲ್ಯಾಪ್ ಕ್ಲ್ಯಾಪ್ ಮಾಡಕ್ಕಿರ್ತು, ಕ್ಲ್ಯಾಪ್ ಮಾಡು.
ನೀನಾಗು, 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 ನೀನಾಗು ಕಿತ್ತು.
ನೀನು.
ಬರಮಣಿ ತಡಿ ರಕ್ಕಿ.
ಕೇಕ್ ತಿನ್ನು ಚಿನ್ನ.
ಆಮೇಲೆ.
ರಕ್ಕಿ.
ಹ್ಞೂ.
ಸೂಪರ್.
ಬಾ ಅಜ್ಜಿ, ಅಜ್ಜಿ ತಕ್ಕಿ.
ಕೇಕಾರ ಇನ್ನೂ ಎಲ್ಲ ಹೋಗಕ್ಕ, ಹೋಗಮ್ಮಿ,
ಬಾ, ಬರಮ್ಮ ಅಶು.
ಏ, ನೀವು ಹೋಗ್ರಿ ಫಸ್ಟ್.
ಹೋಗೆ.
ಒಬ್ಬೊಬ್ಬರೇ ಬರ್ರಿ.
ಕೊಳ್ಳಮ್ಮ.
ಆಮೇಲೆ ನಂಗೊಂಚೂರು ಜಾಸ್ತಿ ತಿನ್ಸಂಗಿಲ್ಲ.
ಫಸ್ಟ್ಗೆ ಊಟ್ರ ನೀನೇ ಅಲ್ವೇ?
ಸರಿ, ಏಯ್ ತೆಗಿ.
ಸ್ವಲ್ಪ ಹತ್ರ ಹತ್ರ ಹೋಗು.
ಆಯ್ತಕ್ಕ, ಹತ್ರಕ್ಕೆ ಹೋಗಿ, ಆಯ್ತಕ್ಕ, ಹತ್ರಕ್ಕೆ ಹೋಗಿ ಏನೊಂಚೂರು.
ಹಿಂಗೆ ಹಿಂಗೆ ತಿರ್ಕರಿ.
ಹ್ಞೂ.
ಹಾಂ,
ಅಷ್ಟೊಂದು.
ಫೋಟೋ ತೆಗಿತಿಲ್ಲ, ವೀಡಿಯೋ ಮಾಡ್ತಿರೋದು.
ಏಯ್
ನಾನು
ಅಂತ ಇಲ್ಲೇ ಐತಲ್ಲ.
ನಾವಲ್ಲಿ ಜೊತೆ ನಿಂತ್ಕೊ ಫೋಟೋ ತಕೊಂಡು.
ಚೂರು. ಹ್ಞೂ ಹ್ಞೂ.
ಕೊಡಕ್ಕೆ ಅದೊಂಚೂರು.
ನೀವು ಹೋಗಿ ಸರ್.
ಏ, ನಾನು ಜಯಣ್ಣ ಬೈದು ಬಿಡ್ತೀನಿ
ಬರ್ರಿ ನೀವು.
ಹ್ಞೂ, ಏನು?
ನಾನು.
ಸುಮ್ಮನೆ.
ಇದೊಂಚೂರು ತಿಂತು.
ಏ ಬರ್ರಿ, ಅವ್ರು ನೀವಿಬ್ರು ಬರ್ರಿ.
ಬೇಡ ಕಣೆ, ಹಿಡ್ಕೊ. ಚೂರು.
ನಿನಗಲ್ಲ.
ಚೂರು ಅಷ್ಟೇ, ಜಾಸ್ತಿ ಅಲ್ಲ.
ಹತ್ರ.
ಇನ್ನೊಂಚೂರು ಹತ್ರಕ್ಕೆ ಹೋಗಶ.
ಹ್ಞೂ.
ಸಾಕು ಸಾಕು ಅವನಿಗೆ.
ಎಲ್ಲ ಕಿರ್ತು.
Happy anniversary.
ಹ್ಞೂ, ಯಾಕೆ ಕೊಟ್ಟು?
ಸಾಕಶೋ, ಅವನಿಗೆ ತಿನ್ನಿಸ್ಬೇಡ, ಸ್ವೀಟ್ ಇದ್ ಬಾಳವ.
ಬೇಡ ಕಣಮ್ಮ, ತಿನ್ನಿಸ್ಬಾರ್ರಿ.
ಹಿಂಗೆ ಕಂಟಿನ್ಯೂ ಕಂಟಿನ್ಯೂ ಇಲ್ಲಿ ಅಲ್ಲಾಡ್ಸೋಕೋಬೇಡ ಜೋರಾಗಿ.
ಬತ್ರ ಬತ್ರ.
ಸರ್, ಫಸ್ಟ್ ನಾನು ತಿನ್ನಿಸ್ಬೇಕು.
ನೋಡಮ್ಮ.
ಹ್ಞೂ.
ಹ್ಞೂ.
ಅಷ್ಟು
ಮತ್ತಿನ್ನೇನು ಮುರ್ಕಂತ?
ತಿನ್ನು.
ನನಗೆ ಅಷ್ಟೊಂದು ಬೇಡ, ಸ್ವಲ್ಪ ಕೊಡ್ರಿ.
ಸರಿ, ನಾನು ತಿನ್ನಿಸ್ತೀನಿ.
ಸ್ವಲ್ಪ ಸ್ವಲ್ಪ.
ಒಂದಿಷ್ಟು ಕಡುಕ.
ಏ ಸೂಪರ್.
ಕೈ ಒರ್ಸ್ಕೊಳಕ್ಕೆ ಏನೂ ಇಲ್ಲ.
ಹ್ಯಾಪಿ ಆನಿವರ್ಸರಿ.
ದಿವಸ ಹೇಳಕ್ ಬರ್ಬೇಕಲ್ಲ ನೀವು.
ಹ್ಞೂ, ಆಫ್ ಮಾಡು, ಆಫ್ ಮಾಡು.
ಕಟ್ ಮಾಡ.
ಅವ್ರು ಹೇಳ್ತಾರೆ ಯಾಪಿ ಆನಿವರ್ಸರಿ.
ಫೋಟೋ ತಗೊಂಡು ಬರ್ರಿ ಎಲ್ಲಾರು ನಿಂತ್ಕೊಂಡು.
ನಿಲ್ಕ ಬರ್ರಿ.
ತಡಿ ಅಕ್ಷತೆ,
ತಾಡ್ರಿ, ಕೈ ತಗೊಂಬರ್ರಿ.
ತಡಿ.
ಅಂತ.
ಅಲ್ಲೇ ಹತ್ರಕ್ಕೆ ಹೋಗಿ ಹಾಕದಂತೆ, ಅಲ್ಲೇ ಹಾಕೆ.
ಹ್ಞೂ, ಹಾಕಣ ಸರಿ.
ಏನು?
ಹಾಕಕ್ಕೆ ಹಿಡ್ಕೊಂಡಿರೋ ನಿಮಿಷ, ಹಂಗೆ ಹಿಡ್ಕೊಂಡಿರೋ.
ಕೊಡು, ಮೊಬೈಲ್ ಕೊಡು.
ಬೇಡ.
ಕೊಡು ಅಂತಕ್ಕ, ನಾಲ್ಕಂತೀನಿ.
ಕಟ್ ಮಾಡಿದ್ದು ಇಷ್ಟತನವ.
ಸೈಡಿಗೆ ಬೀಳುತ್ತೆ, ಕೇಕಿಗೆಲ್ಲ ಬೀಳುತ್ತೆ.
ಅಲ್ಲ, ಅದೇ ಹಾಂ.
ಕೇಕ್ ಮೇಲೆ ಬೀಳುತ್ತೆ.
ಕೇಕ್ ತೆಗೆದು ಬಿಡು.
ತಲೆ ಮೇಲೆ ಅಲ್ಲೇ ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗಿ ಹಾಕೋದಷ್ಟು.
ಅಲ್ಲ, ಹತ್ರಕ್ಕೆ ಬರ್ರಿ, ಫುಲ್ ಹತ್ರಕ್ಕೆ ಬರ್ರಿ. ಒಂಚೂರು ಕತ್ ಬಗ್ಗಿಸ್ರಿ ನೀವು.
ಹಾ.
ಹಾಕ್ರಿ ಎಲ್ಲರೂ.
ಹಾಕ್ತೀಯಾ ನೀವು?
Happy anniversary. ಇನ್ನು 100 ವರ್ಷ ಸುಖವಾಗಿ ಸಂತೋಷವಾಗಿ ಇದೇ ರೀತಿಯಾಗಿ ಬಾಳಿ.
ಅಷ್ಟೇ.
ನಾನು ತಗೊಂಡಿರ್ತೀನಿ ತಡೀರಕ್ಕೆ ಚ ತೆಗಿಯಲ್ಲ.
ಫೋಟೋ ತೆಗಿಬೇಕಂತ.
ಈ ಕಡೆಗೆ ತಂಬ.
ಏ, ಮಧ್ಯಕ್ಕೆ ಹಿಡ್ಕೊಂಡು ನೀವಿಬ್ರು ಮಧ್ಯಕ್ಕೆ ಹಿಡ್ಕೊಂಡು ಒಂದು ಫೋಟೋ ತಕೊಂಡ್ರೆ
ಹಿಡ್ಕರ.
ಹಾಂ, ಫೋಟೋ ತೆಗಿತೀನಿ.
ಹಂಗೆ. ಹಾ, ಹಂಗೆ ಅದ.
ಅಲ್ಲ, ಎಲ್ಲಾಡು ಸರ್, ಎಲ್ಲಾಡು ಎಲ್ಲಾಡು. ತಡ್ರಿ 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 ತಡ್ರಿ, ಹಂಗೆ ಇರ್ರಿ, ಹಂಗೆ ಇರ್ರಿ.
ಏ, ಪಾಪ ಕೊಡ್ತಿದ್ದಿ, ನನಗೆ ಕೊಡ್ತಾ ಇದ್ದೀನಿ.
ಎಲ್ಲಾಡು ಸರ್, ಇಲ್ಲಿ ಇಲ್ಲಿ ಇಲ್ಲಿ.
ಸುಮ್ಮನೆ ನಿಂತ್ಕೊಳ, ಮಾಮೂಲಿ ನಿಂತ್ಕೊಳಮ್ಮ ನೀನ್ ಮಾಮೂಲಿ.
ಏನು ಬೇಕು ಪಪ್ಪನ ಹತ್ರ? ಫೋಟೋ? ಹಾಂ
ತೆಗೆದೆಲ್ಲ ಕಳಿಸು.
ಹಾಂ ಹಾಂ, ಟಿಕ್ಕ ತೆಗ್ದ್ರೆ ಅದು ಕಳಿಸು ಅಂತಿದ್ಯಾ?
ನಾವು ಕರೆಕ್ಟ್ ಹೇಳ್ತಾರೆ, ನಮಗೆ ಅರ್ಥ ಆಗಲ್ಲ.
ಅರ್ಥ ಆಗಲ್ಲ ಅಷ್ಟೇ, ಅರ್ಥ ಮಾಡ್ಕೋಬೇಕು ನಾವು.
ಲೈಟ್ ಆಫ್ ಮಾಡು ಶದ್ನ.
ಹಾಗೆ ಫ್ರೆಂಡ್ಸ್, ಸಿಂಪಲಾಗಿ ಫಂಕ್ಷನ್ ಮುಗೀತು. 1, 1:30 ಆಯಿತು ಆಲ್ರೆಡಿ ಟೈಮು. ಊಟ ಎಲ್ಲ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಮ್ಮಮ್ಮ ಟಿವಿ ನೋಡ್ಕೊಂಡು ಹಾಗೆ ಮಲ್ಕೊಂಡ್ರು. ಅಷ್ಟೊತ್ತಿಗೆ ನಾವು ಅಪ್ಪಾಜಿ ಬಂದರು. ನಾವು ಅಪ್ಪಾಜಿನ ಜೊತೆ ಕೂತ್ಕೊಂಡು ಹಂಗೆ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ನಾವೆಲ್ಲ ನಾವು ಅಪ್ಪಾಜಿ ಜೊತೆ ಕೂತ್ಕೊಂಡು ಮಾತಾಡೋದೇ ಅಪರೂಪ. ಅಪ್ಪಾಜಿ ಕೂತ್ಕೊಂಡು ಮಾತಾಡೋದೇ ಎಲ್ಲ ಏನಾದ್ರು ಕೆಲಸ ಅಂತ ಹೊರಗಡೆ ಇರ್ತಾರೆ. ಅಪರೂಪ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಫ್ರೆಂಡ್ಸ್, ಇವಾಗ ನಾವು ಅಪ್ಪಾಜಿ ತರಕಾರಿ ಎಲ್ಲ ತಗೊಂಬಂದರು. ಹಂಗಾಗಿ ಇವಾಗ ಸೌತೆಕಾಯಿ ಎರ್ಕೊಂಬಿಟ್ಟು ತಿಂತಾ ಇದ್ದೀವಿ. ಈ ಕಡೆ ನಮ್ಮ ಅಕ್ಕ ತಿಂತಾ ಇದ್ದಾಳೆ ಕ್ಯಾರೆಟು, ತೋರಿಸ್ತೀನಿ ರೀ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಕ್ಕ ಕ್ಯಾರೆಟ್ ತಿಂತಾ ಇದ್ದಾಳೆ. ಹಾಗೆ ನಮ್ಮ ಅಪ್ಪಾಜಿ ನೋಡಿ ಈರುಳ್ಳಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಎಲ್ಲ ವೆಜಿಟೇಬಲ್ ತರಕಾರಿಗಳು ಎಲ್ಲ ತಗೊಂಬಂದಿದ್ದಾರೆ. ಸೊಪ್ಪೆಲ್ಲ ಅಲ್ಲಿ ಸೊಪ್ಪು ತೊಗೊಂಬಂದಿದ್ದಾರೆ, ಮೆಂತ್ಯ ಸೊಪ್ಪು, ದಂಟಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ತೊಗೊಂಬಂದಿದ್ದಾರೆ. ಎಲ್ಲ ಈರುಳ್ಳಿ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟಿದ್ವು. ಹಂಗಾಗಿ ಈರುಳ್ಳಿ ಮತ್ತು ತರಕಾರಿನೂ ಅಷ್ಟೇ ಫುಲ್ ಖಾಲಿ ಆಗಿದ್ವು. ಹಂಗಾಗಿ ಇವತ್ತೆಲ್ಲ ಅಪ್ಪಾಜಿನ ಮಾರ್ಕೆಟ್ ಮಾಡಿ, ಜಾಸ್ತಿ ನಾವು ಅಪ್ಪಾಜಿನ ಮಾರ್ಕೆಟ್ ಮಾಡ್ಕೊಂಬರೋದು. ಇವಾಗ ಆರಾಮಾಗಿ ಕೂತ್ಕೊಂಡು ಅಪ್ಪಾಜಿ ಎಲ್ಲ ಹೊರಗಡೆ ಊರಿಗೆ ಹೋದರು. ಅದಕ್ಕೆ ಇವಾಗ ಕೂತ್ಕೊಂಬಿಟ್ಟು ಸೌತೆಕಾಯಿ ತಿನ್ಕೊಂಡು ಕೂತ್ಕೊಂಡಿದ್ದೀವಿ. ಈಗ ಇದೆಲ್ಲ ಕ್ಲೀನ್ ಮಾಡಿ ಎತ್ತಿಡಬೇಕೆಲ್ಲ. ಹಾಗೆ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಯಾವ ರೀತಿಯಾಗೈತೆ ಅಂತ ಬಿಟ್ಟು ನೀವೇ ನೋಡಿದ್ರಲ್ವ, ತುಂಬ ಚೆನ್ನಾಗಾಯಿತು. ನಾವು ಅಂದ್ಕೊಂಡಿದ್ದೀವಿ ನಮ್ಮ ಅಕ್ಕ ನಾನು ಈ ರೀತಿಯಾಗಿ ಮಾಡೋಣ, ಸಿಂಪಲ್ ಆಗಿರಲಿ, ಈ ರೀತಿಯಾಗಿ ಮಾಡೋಣ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾವು ಅಪ್ಪಾಜಿ ಅಮ್ಮಗೆ ನಾವು ಅಂದ್ಕೊಂಡಾಗ ಮಾಡಿದ್ವಿ. ನಾವು ಅಪ್ಪಾಜಿ ಆ ಥರ ಎಲ್ಲ ಇಷ್ಟನೇ ಆಗಲ್ಲ, ಈ ಥರ ಓನರೆಲ್ಲ ಹಾಕೋದು, ಇದೆಲ್ಲ ಕೇಕ್ ತರೋದು, ಇದೆಲ್ಲ ಇಷ್ಟ ಆಗಲ್ಲ, ಬೇಡ ಬೇಡ ಬೇಡ, ಫೋಟೋ ಆಗಲಿ ವೀಡಿಯೋ ಆಗಲಿ ಬೇಡ, ಏನೂ ಮಾಡಬೇಡ್ರಿ ಅಂತ ಹೇಳ್ತಾ ಇರೋದು ನಮ್ಮ ಅಪ್ಪಾಜಿ. ಅದೇ ನಮ್ಮ ಅಮ್ಮಂಗೆ ಇಷ್ಟ ಆ ರೀತಿಯಾಗೆಲ್ಲ ಮಾಡಿಸ್ಕೊಳ್ಳೋದಕ್ಕೆ. ಹಾಗಾಗಿ ನಮ್ಮಮ್ಮ ಹೆಂಗೆ ಅಂತ ಬಿಟ್ಟು ನಮಗೂ ಗೊತ್ತಲ್ವ, ನಮ್ಮ ಅಪ್ಪಾಜಿ ಹೆಂಗೆ ಅಂತಲೂ ಗೊತ್ತು. ಅಂದರೆ ನಮ್ಮ ಅಮ್ಮಂಗೂ ಆಸೆ ಇರುತ್ತಲ್ವ ಈ ರೀತಿಯಾಗಿ ಮಾಡ್ಕೋಬೇಕು. ನಮ್ಮಮ್ಮ ನಮ್ಮ ಅಪ್ಪಾಜಿಯವ್ರದ್ದು ಇವಾಗ ಬರ್ತಡೇ ಆಗಲಿ ಇವೆಲ್ಲ ಗೊತ್ತಿಲ್ಲ, ಈ ರೀತಿಯಾಗಾದರೂ ಮಾಡಿದರೆ ಖುಷಿಯಾಗುತ್ತೆ ಅಂದ್ಕೊಂಡು ನಾನು ನಮ್ಮ ಅಕ್ಕ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸರಿ ಆಯ್ತಲ್ವಾ, ಈ ರೀತಿಯಾಗಿ ಹೇಳಿದ್ವಿ ಫಸ್ಟ್ ನಮ್ಮ ಅಪ್ಪಾಜಿಗೆ. ಅದಕ್ಕೆ ಅಪ್ಪಾಜಿ ಎಲ್ಲ ಊರಿಗೆ ಹೋಗ್ತಿದ್ದೀನಿ, ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ರು. ಅಪ್ಪಾಜಿ ನಾವು ಬೆಳಗ್ಗೆನೇ ಮಾಡಿ ಮುಗಿಸ್ತೀವಿ ಅಂತೇಳಿ ಒಪ್ಸ್ಕೊಂಡು ಹಿಂಗೆ ಮಾಡಿದ್ವಿ ಖುಷಿಯಿಂದ. ನಮಗೆ ಇಷ್ಟ ಆಯಿತು. ನಮ್ಮ ಅಕ್ಕನೂ ಇವಾಗ ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೂ ಇಷ್ಟ ಮಾಡಬೇಕು ಅಂತ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವಳಿಗೂ ಈಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮಾಡ್ದಂಗಿದ್ದರೆ ಅವಳಿಗೆ ಸ್ವಲ್ಪ ಬೇಜಾರಾಗೋದು, ಈ ಟೈಮಲ್ಲಿ ಬೇಜಾರಾಗೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಮಾಡಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಚೆನ್ನಾಗಾಯಿತು. ಸಿಂಪಲಾಗಿ ಚೆನ್ನಾಗಿ ಒಂಥರ ನಮ್ಮ ಅಮ್ಮನ ಖುಷಿ ನೋಡೋದಕ್ಕೆ, ನಮ್ಮ ಅಪ್ಪಾಜಿ ಖುಷಿ ನಮ್ಮ ಅಪ್ಪಾಜಿ ಬೇಡ ಬೇಡ ಅಂತ ಇತ್ತು. ನೀವೇ ನೋಡ್ತಾ ಇದ್ರಲ್ಲ ವೀಡಿಯೋದಲ್ಲಿ ನಮ್ಮ ಅಪ್ಪಾಜಿಗೆ ಎಷ್ಟು ಖುಷಿಯಾಗಿತ್ತು ಅಂತ ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಲ್ಲ ಮಾಡಿದ್ವಿ. ಹಾಗೆ ನಮ್ಮ ಅಪ್ಪಾಜಿ ಎಲ್ಲ ತರಕಾರಿ ತಿಂದರು, ಎಲ್ಲ ತರಕಾರಿ ಎಲ್ಲ ಜೋಡಿಸಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು ಎಲ್ಲ ಕಸ ಹೊಡೆದು ಕ್ಲೀನ್ ಮಾಡಿ ಸುಸ್ತಾಗೋಯ್ತು. ಅದು ಪಾಪನ ಇಟ್ಕೊಂಡು ಮಾಡೋದಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಷ್ಟ.
ಅವನು ಇಲ್ಲ ಏನಾರು ಕ್ಲೀನ್ ಮಾಡ್ಕೊಂಬಂದರೆ ಏನಾದ್ರು ಒಂದು ಮಾಡ್ಕೊತ ಬರ್ತಾ ಇರ್ತಾನೆ. ನಾವು ಮೂರು ಜನ ಇದ್ರೂ ಸಾಲದು ನಮ್ಮ ಪಾಪುಗೆ, ಅಷ್ಟು ಹಿಡಿಬೇಕು. ನಾನು ಒಬ್ಬಳೇ ಇದ್ದಾಗ ಸೈಲೆಂಟಾಗಿರ್ತಾನೆ. ತೋರಿಸ್ತೀನಿ ನೋಡಿರಿ ಯಾವ ರೀತಿಯಾಗಿರ್ತಾನೆ ಅಂತ ಬಿಟ್ಟು. ನೋಡಿ, ಯಾರೂ ಇಲ್ಲ ಅಂದರೆ ಒಬ್ಬನೇ ಕೂತ್ಕೊಂಡು ಸುಮ್ಮನೆ ಆಟ ಆಡ್ತಿರ್ತಾನೆ. ಈ ರೀತಿಯಾಗಿ ಏನಾದ್ರು ಒಂದು ವಸ್ತು ಸಿಕ್ಕಿದ್ರೆ ಅದ್ರಲ್ಲಿ ಆಟ ಆಡ್ಕೊಂಡು ಕೂತ್ಕೊತಾನೆ. ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಎಲ್ಲ, ಅಪ್ಪಾಜಿ, ನಮ್ಮ ರಾಕಿ ಇವರೆಲ್ಲ ಇದ್ಬಿಟ್ರೆ ಒಂಥರ ಜಮ್ಮ ಬರುತ್ತೆ ಇವನಿಗೆ. ಅವಾಗ ಒಂಥರ ತರಲೆ ಮಾಡ್ತಾನೆ ಇವನು. ಹಾಗೆ ನಮ್ಮಮ್ಮ ಇವಾಗೇನೋ ಎಲ್ಲ ಪೂಜೆ ಮಾಡಿಬಿಟ್ಟು ಇವಾಗ ನಮ್ಮ ಅಕ್ಕರ ಮನೆಗೆ ಹೋಗಿದ್ದಾರೆ ಅಡುಗೆ ಮಾಡೋದಕ್ಕೆ. ಇವಾಗ ನಮ್ಮ ಅಕ್ಕರ ಮನೆಗೂ ಹೋಗ್ಬಿಟ್ಟು ಏನು ಅಡುಗೆ ಮಾಡೋದಿಲ್ಲ, ಸಾಂಬಾರು ಇತ್ತಲ್ಲ ತಗೊಂಡೋಗಿದ್ದಾರೆ, ಅನ್ನ ಮಾಡುತ್ತೆ. ಇನ್ನೇನು ಸಾಂಬಾರಿಗೆ ತಿಳಿ ಸಾಂಬಾರಿಗೆ ಮುದ್ದೆ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಅನ್ನ ಮಾಡ್ತಾರೆ. ಅನ್ನ ಮಾಡಿ ಮುಗಿಯುತ್ತೆ. ಮತ್ತು ಅಪ್ಪಾಜಿನೂ ಬೇರೆ ಇವತ್ತು ಊರಿಗೆ ಹೋಗಿದ್ದಾರೆ. ಹಾಗಾಗಿ ಇವಾಗ ರಾಕಿನೂ ಈಗ 8:30 9 ಗಂಟೆಗೆ ಬರ್ತಾನೆ. ಅಷ್ಟೊತ್ತಿಗೆ ಅಮ್ಮ ಅವರು ಇಬ್ಬರು ಒಟ್ಟಿಗೆ ಬರ್ತಾರೆ. ಅಲ್ಲೇ ಇವಾಗ ನಮ್ಮ ಪಾಪನ ಆಟ ಆಡಿಸ್ಕೊಂಡು ಹಿಂಗೆ ಏನಾರು ಒಂದು ವೀಡಿಯೋಗಳು ಏನಾರು ಎಡಿಟ್ ಮಾಡೋದಿದ್ರೆ ಅವ್ನು ಆಟ ಆಡ್ತಿರ್ತಾನೆ, ನಾನು ವೀಡಿಯೋ ಎಡಿಟ್ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಾಂದರೆ ಏನಾರು ಒಂದು ಧಾರಾವಾಹಿ ಫಂಕ್ಷನ್ ಏನಾರು ಬಂದ್ವು ಅಂದರೆ ನೋಡ್ತೀನಿ, 1 ಗಂಟೆ 2 ಗಂಟೆ ನೋಡ್ತೀನಿ. ಬಟ್ಟೆ ಮೂವೀಸು ಧಾರಾವಾಹಿ ಇವೆಲ್ಲ ಸಿಕ್ಕಾಪಟ್ಟೆ ನೋಡ್ತಾಯಿದ್ದೆ. ಈಗ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬು ಇದೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಇವಾಗಂತೂ ರೆಗ್ಯುಲರಾಗಿ ವೀಡಿಯೋ ಹಾಕ್ಬೇಕಲ್ವ, ಹಂಗಾಗಿ ನಾನು ವೀಡಿಯೋ ಹಾಕಲೇಬೇಕು ಅಂತ ಬಿಟ್ಟು ಅವಾಗೊಂದು ಇವಾಗೊಂದು ವೀಡಿಯೋ ಹಾಕ್ತಾಯಿದ್ದೆ. ಯಾಕೋ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಾಕನ, ಅವಾಗ ಡೈಲಿ ಒಂದೊಂದು ಹಾಕೋಣ ಅಂತ ಹೇಳ್ಬಿಟ್ಟು ನಾನೇ ಅಂದ್ಕೊಂಡು ಖುಷಿಯಿಂದ ಇವಾಗ ವೀಡಿಯೋಗಳು ಹಾಕ್ತಾಯಿದ್ದೀನಿ. ಇದ್ರ ಮುಂದೆ ಕಂಟಿನ್ಯೂ ಆಗಿ ವೀಡಿಯೋಸ್ಗಳು ಬರ್ತಾ ಹೋಗ್ತಿದೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿ ಫ್ರೆಂಡ್ಸ್ ಎಲ್ಲರೂ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.